ಆಯ್ತು, ಈಗ ಅವ್ರು ಮಾತಾಡಿ ನಿಮಗೆ
ಅವ್ರ ಒಪಿನಿಯನ್ ತಗೊಳ್ಳೋಣ ಅದ್ರ ಬಗ್ಗೆ.
ತೀರ್ಮಾನ ಮಾಡ್ಕೊಂಡ್ ಬಂದವ್ರು ಅದಕ್ಕೆ ಅಂತ ಹೇಳಿ
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು
ಭ್ರಷ್ಟಾಚಾರ
ಜೈಲ್ಗೆ ಹೋಗೋದಿಲ್ಲ, ನೀವು ಜೈಲ್ಗೆ ಹಾಕ್ಸಿದ್ದು.
ಪ್ರತಿಪಕ್ಷದ ಎಲ್ಲ ಆರೋಪಗಳಿಗೆ ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಒಬ್ಬ ಮಂತ್ರಿನೂ ಪ್ರೆಸೆಂಟ್ ಇರ್ಲಿಲ್ಲ.
ಆಯ್ತು, ಈಗ ಮಾತಾ
Sir, for the first time ಅವ್ರು ಏನೋ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಇದ್ದಾರೆ
ಈಗ ಬಂದ ತಕ್ಷಣ ಎಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಒಬ್ರು ಇರ್ಲಿಲ್ಲ.
ಆಯ್ತು
ಈಗ ಎಲ್ಲ ತೀರ್ಮಾನ ಮಾಡ್ಕೊಂಡು ಗಲಾಟೆ ಮಾಡ್ಬೇಕು, ಸದನ ನಡಿಬಾರ್ದು,
ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ, ರಾಜ್ಯಾಧ್ಯಕ್ಷರ ಬಗ್ಗೆ. ಕೊಡ್ಲಿ. ಈಗ
ಆಯ್ತು, ಕೂತ್ಕೊಳ್ಳಿ.
ಇದು ಅವ್ರ ಸಂದೇಶ.
ಕುತ್ಕೊಂಡ್ಬಿಟ್ಟಿದ್ದಾರೆ, ಈಗ
ಸದನ ನಡಿಬಾರ್ದು ಅನ್ನೋದೇ ಅವ್ರ
ಆಯ್ತು
ಕುತ್ಕೊಂಡ್ಬಿಟ್ಟಿದ್ದಾರೆ.
ಸಂದೇಶ.
ಆಯ್ತು, ಡ್ಯೂಟಿ ಆಗಿ ಆಯ್ತು,
ಕೊಡಿ ಸರ್ ಅಧ್ಯಕ್ಷರೇ ಅವ್ರಿಗೆ.
ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕಾ ನೀವು ಮಾನ್ಯ ಭ್ರಷ್ಟಾಚಾರದಲ್ಲಿ
ಬೆಲ್ಲ ಸ್ಟಾರ್ಟ್ ಮಾಡ್ಲಿ. ಆಯ್ತು, ಮೇಲೆ ಅಲ್ಲ, ಆಯ್ತು. ಮತ್ತೆ ಯಾಕೆ ನೀವೆಲ್ಲ ಸೋಷಿಯಲ್ ಸೀನಿಯರ್ ಮಿನಿಸ್ಟರ್ಸ್ ಯಾಕೆ ಈ ರೀತಿ ಮಾಡ್ತೀರಿ?
ನೀವು ಸೀನಿಯರ್ ಮಂತ್ರಿ, ತಾವು ಸೀನಿಯರ್ ಮಂತ್ರಿ ಮಾಡಿದ್ರೆ ಹೇಗೆ?
ಅವ್ರು ಮಾತಾಡಿ ಮುಗಿಸಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಆಯ್ತು,
ಸೀನಿಯರ್ ಜೂನಿಯರ್ ಶಿವಯನಮ
ಸರ್, ಮುಖ್ಯಮಂತ್ರಿಗಳ ಬಗ್ಗೆ ಸಿಂಗುಲರ್ ಓಡೋಗ್ಯಾರೆ ಕಳ್ತಿಂದ ತೆಗೆದಾಕಿ ಸರ್.
ಕೇಳ್ತೀವಿ.
ಮುಖ್ಯಮಂತ್ರಿಗಳಿಂದ ಓಡ ಅವ್ರು ತೆಗೆದಾಕಿ.
ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಸಸ್ಪೆಂಡ್ ಮಾಡಿ, ಅವ್ರಿಗೆ.
ಅವ್ರು ಸಸ್ಪೆಂಡ್ ಮಾಡಿ, ಮಾತಾಡಬಾರ್ದು.
ಯಾವ ರೂಲು? ಯಾವ ರೂಲು?
ಆಯ್ತು, ಮಂತ್ರಿಗಳು ಏನಾದ್ರು ಸೀನಿಯರ್ ಮಿನಿಸ್ಟರ್ಸ್ ಮಾತೇನು ನೋಡುವ.
ಯಾವ ರೂಲ್ ಅಲ್ಲ, ಏನು ಉತ್ತರ ಕೊಡ್ಬೇಕಾದ್ರೆ ಕೊಟ್ಟಿರಿ,
ಉತ್ತರ ಕೊಡ್ಬೇಕಾ?
ಅಲ್ಲ ಅಲ್ಲ,
ಉತ್ತರ ಕೊಡ್ಬೇಕಾದ್ರೆ ಏನಾದ್ರು ಕೊಟ್ಟಿರಿ.
ಅಧ್ಯಕ್ಷರು ಸಸ್ಪೆಂಡ್ ಮಾಡಿ ಅವ್ರಿಗೆ.
ನಮ್ಗೆ ಮಾತಾಡಕ್ ಅವಕಾಶ ಕೊಟ್ಟಿದ್ದೀರಾ,
ಔಟ್ ಆಫ್ the track ಹೋದ್ರೆ ಸಮಸ್ಯೆ ಆಗುತ್ತದಲ್ಲ.
ಎಲ್ಲಿ ತಪ್ಪಾಯ್ತು?
ಎಲ್ಲಿ ಔಟ್ ಆಫ್ the track ಹೋಗಿದ್ದೇನೆ ನಾನು?
ಎಲ್ಲಿ ತಪ್ಪಾಯ್ತು?
ನಾನು ವಾಲ್ಮೀಕಿ ನಿಗಮ ಅಂತ ಮಾತಾಡತ್ತೆ.
ಅಹಿಂದಾಗೋಯ್ತು, ತಪ್ಪೋಯ್ತು ಅಷ್ಟೇ, ಇಲ್ಲಾಂದ್ರೆ ತಪ್ತಾನೆ ಇರ್ಲಿಲ್ಲ.
ಏನ್ ನಾವು ಮಾತಾಡ್ಬೇಕಾದ್ರೆ ಸುಮ್ಮನೆ ಏನೋ ಒಂದು ವಿಷಯ ಎಬ್ಬಿಸ್ತಾರ.
ಅದು ಎಲ್ಲ ಮಾತಾಡೋಣ.
ಒಂದ್ ನಿಮಿಷ sir, Sir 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 ಒಂದ್ ನಿಮಿಷ ಸರ್.
I speak everything.
ದಿನೇಶ್ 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 ಸರ್,
ಅವ್ರು ಚೆನ್ನಾಗಿ ಮಾತಾಡ್ತಾ ಇದ್ರು. ಇವ್ರ ಮಧ್ಯದಲ್ಲಿ ಎದ್ಬಿಟ್ಟು ಅವ್ರು ಡಾಕ್ಟರ್ ಅಂತ ಅನ್ಕೊಂಡಿದ್ದು, ಅವ್ರು ಯಾವ ಡಾಕ್ಟರ್ ಪದವಿ ಅವ್ರು ಮಾಡ್ಕೊಂಡ್ ಬಂದಿರೋ ಗೊತ್ತಿಲ್ಲ.
ಅಧ್ಯಕ್ಷರೇ.
ಅವ್ರು ಮಾತಾಡೋದು ಕೇಳ್ಬಿಟ್ರೆ ಅವ್ರು ಏನೇನೋ ಇಲ್ಲ ಅದ್ರಲ್ಲಿ.
ನೀವೇನು ಓದಿದ್ದೀರಾ, ನಿಮ್ಮ ಇತಿಹಾಸ ಏನಿದೆ ಅದು ನಿಮ್ ಬಗ್ಗೆ ಮಾತಾಡ್ಕೊಳ್ಳಿ.
ಅವ್ರಿಗೆ ಹೇಳಿ ಸ್ವಲ್ಪ ಸುಮ್ಮನೆ ಇರೋದಕ್ಕೆ.
ನೋಡ್ರಿ
ಆಯ್ತು
ನಮ್ದೇನ್ ಅಭ್ಯಂತರ ಇಲ್ಲ, ಚರ್ಚೆಗೆ ನಾವು ರೆಡಿ, ಬಟ್ ಸರಿಯಾಗಿ ಮಾತಾಡ್ಬೇಕಷ್ಟೇ.
ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾಯರೇ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ದಿನೇಶ್,
ನಮ್ಮ ನಾಯಕರ ಮೇಲೆ ಅವ್ರು ಆ ರೀತಿ ಹೇಳಿಕೆ ಕೊಟ್ರೆ
ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ, ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ,
ಆಯ್ತು, ಸಪ್ರೇಟ್ ಮಾತಾಡಿ.
ಸುಮ್ಮನೆ ಇರ್ಬೋದಾ?
ನಿಮ್ ಹಿನ್ನೆಲೆ ನೋಡ್ಕೊಳ್ಳಿ.
ನಮ್ಮ ನಾಯಕರ ಮೇಲೆ ಹತ್ರ ಹೇಳಿಕೆ ಕೊಟ್ರೆ ಸುಮ್ಮನೆ ಇರ್ಬೋದೇನ್ರಿ?
ಒಂದು ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಡೆಂಗ್ಯೂ
ನೀವ್ ಯಾಕೆ
ಹಾ,
ಇರುವಂತದ್ನ ಯಾವ ರೀತಿ
ಸಬ್ಜೆಕ್ಟ್ ಬಿಟ್ಟು ಹೋಗ್ತೀರಿ?
ನಮ್ಮ ನಾಯಕರ ಬಗ್ಗೆ ನೀವು ಆತರ ಮಾತಾಡೋದು ಸುಮ್ಮನೆ ಇರ್ಬೋದೇನ್ರಿ?
ನಿರ್ವಹಣೆ ಮಾಡ್ತಾ ಇದ್ದೀರಾ, ಯಾವ ರೀತಿ ಜವಾಬ್ದಾರಿ ತಗೊಂಡಿದ್ದೀರಾ, ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ, ಯಾವ ಮಟ್ಟದಲ್ಲಿ
ಸ್ವಲ್ಪ ಅವ್ರಿಗೆ ಹೇಳಿ, ಬುದ್ಧಿವಾದ ಕೊಡಿ ಅವ್ರಿಗೆ, ಬುದ್ಧಿವಾದ ಹೇಳಿ. ನೀವು ಯಾವ ಡಾಕ್ಟರ್, ಯಾವ ಸೀಮೆ ಡಾಕ್ಟರ್ ನೀವು?
ಯಾಕೆ ಮಾತಾಡ್ತೀರಿ ಇದಕ್ಕೆಲ್ಲ?
ಯಾವ ಸೀಮೆ ಡಾಕ್ಟರ್ ನೀವು?
ನೀವು ಆರೋಗ್ಯ ಸಚಿವ, ಆರೋಗ್ಯ ಸಚಿವ, ಹೋಗಿ ಕ್ಷೇತ್ರಕ್ಕೆ.
ಏನ್ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಮ್ ಕೆಲಸ ನಾವು ಮಾಡ್ತಾ ಇದೀವಿ.
ನೀವ್ ಯಾಕೆ ಮಾತಾಡ್ತೀರಿ?
ಸ್ವಲ್ಪ ಮಾತಾಡೋದ್ ಕಲೀರಿ ಮೊದ್ಲು, ಮಾತಾಡೋದ್ ಕಲೀರಿ ಸ್ವಲ್ಪ.
ನಡೀರಿ, ನಿಮ್ಮ ಯೋಗ್ಯತೆಗೆ ಆರೋಗ್ಯ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಹಾ, ಮಾತಾಡೋದ್ ಕಲೀರಿ ಸ್ವಲ್ಪ, ಸ್ವಲ್ಪ
ಆರೋಗ್ಯ ಸಚಿವ, ಆರೋಗ್ಯ ಸಚಿವ.
ಆಯ್ತು, ಕೂತ್ಕೊಳ್ಳಿ ಇವ್ರೆ.
ಕಲೀರಿ, ಪಾರ್ಲಿಮೆಂಟ್ರಿ ಸಿಸ್ಟಮ್ ಕಲೀರಿ, ಕಲೀರಿ.
ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್ ಹಿನ್ನೆಲೆ ನೋಡ್ಕೊಳ್ರಿ, ನಿಮ್
ನಮ್ಮ ಹಿನ್ನೆಲೆ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಮ್ಮ ಮೇಲೆ ಚೆನ್ನಾಗಿ ಗೊತ್ತಿದೆ.
ಅಶ್ವಥ್ ಅವರೇ,
ಹಿನ್ನೆಲೆ ನೋಡ್ಕೊಳ್ರಿ,
ನಾನು ಹೇಳೋದು
ನೀವು ಪರ್ಸನಲ್ ವೈಯಕ್ತಿಕ ಮಾತಾಡೋದು ಹೇಗೆ
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ,
ಯಾವ ರೀತಿ ಮಾತಾಡ್ಬೇಕಂತ ಕಲೀರಿ ಮೊದ್ಲು.
ಅಸೆಂಬ್ಲಿಯಲ್ಲಿ ಬಂದು
ನಿಮ್ ಹಿನ್ನೆಲೆ ಬಗ್ಗೆ ಮಾತಾಡ್ಬೇಕಾಗತ್ತೆ.
ಅಸೆಂಬ್ಲಿಯಲ್ಲಿ ಯಾವ ರೀತಿ ಮಾತಾಡ್ಬೇಕು ಕಲೀರಿ ನೀವು.
ವೈಯಕ್ತಿಕವಾಗಿ
ನೀವು ಈ ರೀತಿ ಪರ್ಸನಲ್ ಮಾತಾಡೋದು
ಅಸೆಂಬ್ಲಿಯಲ್ಲಿ ಯಾವ ರೀತಿ ಕಲೀರಿ ನೀವು ಮೊದ್ಲು.
ಬಂದ್ರೆ ನಾನು ವೈಯಕ್ತಿಕವಾಗಿ ಮಾತಾಡ್ತೀನಿ, ವೈಯಕ್ತಿಕವಾಗಿ ಮಾತಾಡ್ತೀನಿ, ಗೊತ್ತಿರ್ಲಿ.
ಆಯ್ತು,
ಹಾ, ಒಳ್ಳೆ
ಈ ರೀತಿಯೆಲ್ಲ ಮಾತಾ ಹೇಗೆ ಇದು
ವೈಯಕ್ತಿಕವಾಗಿ ಮಾತಾಡಬಾರ್ದು.
ಅಧ್ಯಕ್ಷರೇ, ಒಂದು
ಅವ್ರಿಗೆ ಸದನ ನಡಿಬಾರ್ದು ಅಂತ
ವೈಯಕ್ತಿಕವಾಗಿ ಬಂದ್ರೆ ವೈಯಕ್ತಿಕ,
ಗೂಂಡಾಗಿರಿ, ಗೂಂಡಾಗಿರಿ,
ಲೇಟ್ ಆಗಿ ಬಂದಿದ್ದೆ.
ವೈಯಕ್ತಿಕ,
ಸರಿ? ಯಾರು ನೀವು ಕೂಡ ಹಾಗೆಲ್ಲ ಮಾತಾಡ್ತೀರಿ, ಅವರು
ಗೂಂಡಾಗಿರಿ, ಗೂಂಡಾಗಿರಿ,
ವೈಯಕ್ತಿಕವಾಗಿ ಮಾತಾಡ.
ಮಾತಾಡ್ತಾರೆ, ಏನ್ ಮಾತಾಡುದು?
ಗೂಂಡಾಗಿರಿ,
ಗುಂಡ ನಿಮ್ದು,
ನೀವು ಕೂಡ ಅರ್ಥ ಬೇಕಲ್ಲ
ಗೂಂಡಾಗಿರಿ,
ನಿಮ್ದು ಗುಂಡ ಹಿನ್ನೆಲೆ,
ಮಾತಾಡ್ಲಿಕ್ಕೆ.
ಗೂಂಡಾಗಿರಿ ನಿಮ್ದು,
ನಿಮ್ ಹಿನ್ನೆಲೆ,
ಈ ಕಡೆನಾಗೆ ಮಾತಾಡ್ತಾರೆ, ಆ
ಗೂಂಡಾಗಿರಿ
ನಿಮ್ ಹಿನ್ನೆಲೆ,
ಕಡೆನಾಗೆ
ನಿಮ್ದು,
ಗುಂಡ ಹಿನ್ನೆಲೆ.
ಮಾತಾಡ್ತಾರೆ.
ಗೂಂಡಾಗಿರಿ.
ನೀವು ಯಾವ ಹಿನ್ನೆಲೆಯಲ್ಲಿ?
ನೀವು ನೋಡಿ, ಅವ್ರವ್ರು ಮುಗಿಸ್ಲಿ ಮಾತು.
ನೋಡಿ ನೋಡಿ, ಅವ್ರ ಬಿಹೇವಿಯರ್ ನೋಡಿ, ಅವ್ರು ಮಾತಾಡೋದು ನೋಡಿ,
ಇವರ ತಂದೆಯವರ ತಂಡ ಏನು?
ಅವ್ರು ಲೇಟ್ ಆಗಿ ಬಂದಿದ್ದಾರೆ,
ಆಯ್ತು, ಕೂತ್ಕೊಳ್ಳಿ ಈಗ. ಇದಕ್ಕೆ ಏನು ಒಂದು ಬೇಕಲ್ಲ.
ನಿಮ್ ತಂಡ ಮಾತಾಡ್ಬೇಕಾಗತ್ತೆ.
ಏನು ನಮ್ಗೆ ಹೇಳ್ತೀರಲ್ಲ,
ಸರಿ, ಯಾರೇನು ಎದ್ದಕ್ಕೆ ಮಾತಾಡ್ತೀರಿ?
ಮೀಟಿಂಗ್ ಮಾಡಬಾರ್ದು ಅಂತ ಹೇಳಿ
ಏನಿಲ್ಲಿ
ಅಲ್ಲಿ ಮಾತು ಮುಗಿಸ್ತಾರೆ, ಅವ್ರೀಗ
ಬಂದಿದ್ದಾರಲ್ಲ.
ಏನು ಬೆದರ್ಸ್ಬೇಕು, ಬೆದರ್ಸ್ಬೇಕು ಮನೆ ಅಧ್ಯಕ್ಷ.
ಉತ್ತರ ಕೊಡ್ತಾರೆ. ಆಯ್ತರಲ್ಲಿ.